ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಹಣಕಾಸಿನ ಸಮಸ್ಯೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಆರ್ಥಿಕ ಸಮಸ್ಯೆ ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರುತ್ತೆ. ಅವನು ಎಷ್ಟೇ ದುಡ್ಡಿದ್ರೂ ಏನಾದರೂ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಮು ಇರುವಂಥದ್ದು. ಇವತ್ತು ನಾನು ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮನೇಲಿ ಒಂದು ನಾಲ್ಕು ಜನನೋ ಆರು ಜನನೋ ಇದ್ರೂ ಅಷ್ಟೂ ಜನಕ್ಕೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಆದರೆ ಅಲ್ಲಿ ಕೆಲವೊಂದು ವಾಸ್ತು ಕರೆಕ್ಷನ್ಸು ನಾವು ಮಾಡ್ಕೊಳ್ಳೇಬೇಕಾಗುತ್ತೆ. ಉದಾಹರಣೆಗೆ ಒಂದು ನಾಲ್ಕು ಜನ ಇರ್ತಾರೆ ಮನೇಲಿ, ಅದರಲ್ಲಿ ಒಬ್ರು ಹೋಮ್ ಮೇಕರ್ ಮನೇಲೇ ಇರ್ತಾರೆ, ಇನ್ನು ಮೂರು ಜನ ದುಡಿತಿದ್ರೆ ಯಾವಾಗಲೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ದುಡ್ದಿದ್ದು ಕೈಗೆ ನಿಲ್ತಾ ಇಲ್ಲ, ಎಲ್ಲೆಲ್ಲೋ ಖರ್ಚಾಗ್ತಾ ಇದೆ, ಹಾಸ್ಪಿಟಲೈಸೇಷನ್ ಆಗ್ತಾ ಇದೆ, ಮತ್ತೆ ಕೆಲಸ ಮಾಡ್ತೀವಿ ಅಲ್ಲಿ ದುಡ್ಡು ನಮಗೆ ಸರಿಯಾಗಿ ಸಿಗಲ್ಲ. ಯಾವುದಾದ್ರೂ ಒಂದು ನಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ಗೆ ದುಡ್ಡಿಗೆ ಇನ್ಫ್ಲೋ ಆಫ್ ಮನಿ ಅಂತ ನಾವೇನು ಹೇಳ್ತೀವಿ, ಅಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ನಾವು ನೋಡೋದಾದ್ರೆ ಅಲ್ಲಿ ಒಂದು ವಾಸ್ತು ಸಮಸ್ಯೆ ಇದ್ದೇ ಇರುತ್ತೆ. ಯಾವಾಗ ಯಾರಾದ್ರೂ ಪರ್ಟಿಕ್ಯುಲರ್ಗೆ, ಆಗ್ಲೇ ನಾನು ಹೇಳ್ದಂಗೆ ಒಂದು ನಾಲ್ಕು ಜನದಲ್ಲಿ ಒಬ್ರು ಹೋಮ್ ಮೇಕರು, ಇನ್ನು ಮೂರು ಜನದಲ್ಲಿ ಒಬ್ರಿಗೆ ಏನಾದರೂ ಒಂದು ಸಮಸ್ಯೆ ಆಗಿದ್ರೆ ಅವರ ಜಾತಕದಲ್ಲಿ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ಕಾಂಬಿನೇಷನ್ಸ್ ಅಲ್ಲಿ ಅವರ ಲಗ್ನಾಂಶದಿಂದ three eight twelve, five eight twelve, seven eight twelve ಬಂದಾಗ ಅವ್ರಿಗೆ ಯಾವಾಗಲೂ ಫೈನಾನ್ಷಿಯಲ್ ಪ್ರಾಬ್ಲಮ್ಮು ಅಥವಾ ಐದನೇ ಮನೆ ಏನಾದ್ರು ಬಂದ್ರೆ ದುಡ್ಡು ಕೊಟ್ಟು ಸ್ಟ್ರಕ್ ಆಗುವಂಥದ್ದು. ಇದು ಇಂಡಿವಿಜುವಲ್ ಜಾತಕ ಒಂದು ನಾವು ಪರಿಶೀಲನೆ ಮಾಡ್ಕೊಂಡಾಗ ಅವ್ರದ್ದು ದಶಾಭುಕ್ತಿಗಳಲ್ಲಿ ಯಾವ ವರ್ಷದಿಂದ ಯಾವ ವರ್ಷ ತನಕ ಇವ್ರಿಗೆ ಸಮಯ ಇರುತ್ತೆ, ಈ ರೀತಿ ಸಮಸ್ಯೆ ಇರುತ್ತೆ. ಮತ್ತೆ ಭುಕ್ತಿಗಳು ನೋಡ್ತೀವಿ, ಇಂತಿಂಥ ಪೀರಿಯಡ್ಸ್ ಅಲ್ಲಿ ಇವ್ರಿಗೆ ತುಂಬಾ ಕ್ರಿಟಿಕಲ್ ಇರುತ್ತೆ, ಯಾರಿಗೂ ದುಡ್ಡು ಕೊಡ್ಬೇಡಿ ಅಂತ ನಾವ್ ಹೇಳ್ತೀವಿ. ಆ ಟೈಮಿಂಗ್ಸ್ ಅಲ್ಲಿ ಯಾವುದೇ ಕಾರಣಕ್ಕೂ ಒಂದ್ ರೂಪಾಯಿ ನೀವು ದುಡ್ಡು ಕೊಟ್ರು ಅದು ರಿಟರ್ನ್ ಬರಲ್ಲ. ಇದು ಜಾತಕದಲ್ಲಿ ವಿವರಣವಾಗಿ ಹೇಳ್ಬೋದು, ಯಾವ್ಯಾವ ಕಾಂಬಿನೇಷನ್ಸ್ ಇದ್ರೆ ಅವ್ರಿಗೆ ರಿಟರ್ನ್ ದುಡ್ಡು ಬರುತ್ತೆ ಅಥವಾ ನಿಮ್ಗೆ ದುಡ್ಡೇ ಬರಲ್ಲ ಅನ್ನೋದು ಸ್ಟೆಪ್ ಬೈ ಸ್ಟೆಪ್ಪು ಹೇಳ್ಕೊಂಡು ಹೋಗ್ಬೋದು. ಈಗ ನಾನು ಹೇಳುವಂಥದ್ದು ಒಂದು, ನಮ್ಮ ಜಾತಕದಲ್ಲಿ ಈ ರೀತಿ ಸಮಸ್ಯೆ ಇರುತ್ತೆ, ದಶಾಭುಕ್ತಿಗಳಲ್ಲಿ ಸಮಸ್ಯೆ ಇದ್ದಾಗ ಫೈನಾನ್ಷಿಯಲ್ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತೀವಿ. ಎರಡನೇದು ನಾನು ಆಗ್ಲೇ ಹೇಳ್ದಂಗೆ ವಾಸ್ತು ಸಮಸ್ಯೆ ಏನಾದ್ರೂ ಇದ್ರೆ ಇಡೀ ಮನೆ ಮಂದಿ ಎಲ್ರೂ ಪ್ರಾಬ್ಲಮ್ಸ್ಗೆ ಫೇಸ್ ಮಾಡ್ತೀವಿ. ಎಲ್ಲರೂ ಒಂದು ನಾಲ್ಕು ಜನ ಇರ್ತಿರೋ, ಎಂಟು ಜನ ಇರ್ತಿರೋ, ಹತ್ತು ಜನ ಇರ್ತಿರೋ, ಹತ್ತು ಜನನು ವಾಸ್ತು ಸಮಸ್ಯೆ ಇದ್ರೆ ಅಷ್ಟು ಜನಕ್ಕೂ ಪರಿಣಾಮ ಬೀರುತ್ತೆ. ಅದಕ್ಕೆ ಹೇಳೋದು ವಾಸ್ತು ಕರೆಕ್ಷನ್ನು ಮಾ ಒಬ್ರು ಕರೆಕ್ಟಾಗಿ ಮಾಡ್ಕೊಂಡ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ, ಯಾರ ಹೆಸರಲ್ಲಿದೆ ಮನೆ ಅವ್ರು ಕರೆಕ್ಷನ್ಸ್ ಮಾಡ್ಕೊಬಿಟ್ರೆ ಆಗುತ್ತಾ? ಅದು ಆ ರೀತಿ ಅಲ್ಲ ವಾಸ್ತುಶಾಸ್ತ್ರ. ವಾಸ್ತುಶಾಸ್ತ್ರ ಅಂದ್ರೆ ಏನ್ ಪ್ರಿನ್ಸಿಪಲ್ಸ್ ಇದೆ, ಈಶಾನ್ಯ ಭಾಗದಲ್ಲಿ ಏನ್ ಬರ್ಬೇಕು, ಆಗ್ನೇಯ ಭಾಗದಲ್ಲಿ ಏನ್ ಬರ್ಬೇಕು, ವಾಯುವ್ಯ ಭಾಗದಲ್ಲಿ ಏನ್ ಬರ್ಬೇಕು, ಮತ್ತೆ ನೈಋತ್ಯ ಭಾಗದಲ್ಲಿ ಏನ್ ಬರ್ಬೇಕು, ಆ ಪ್ಲೇಸ್ಮೆಂಟ್ಸ್ಗೆ ಅದೇ ಬಂದ್ರೆ ಅಲ್ಲಿ ಅತ್ಯುತ್ತಮ ವಾಸ್ತುವಾಗಿರುತ್ತೆ. ಇಲ್ಲದೆ ಇದ್ರೆ ಏನಾದರೂ ಒಂದು ಸಮಸ್ಯೆ ನಮಗೆ ಕಾಡ್ತಾನೆ ಇರುತ್ತೆ. ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಹೆಲ್ತ್ ಇಶ್ಯೂಸ್ ಇರ್ಬೋದು, ಮತ್ತೆ ನಮಗೆ ಯಾವ್ದಾದ್ರು ಒಂದು ಪ್ರಾಪರ್ಟಿ ಲಿಟಿಗೇಷನ್ ಸಿಗಾಕೊಂಡು ಎಷ್ಟೋ ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಈ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಾನೆ ಇರ್ತೀವಿ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ವಾಸ್ತುಗಲ್ಲ, ಮನೆ ಓನರ್ ಯಾರಿದ್ದಾರೆ ಅವ್ರಿಗೆ ಇಂಥ ಕಡೆ ಆಗುತ್ತೆ ಜಾಗ, ಇಂಥ ಕಡೆ ಬಾಕ್ಲಿಟ್ಬಿಡಿ ಅಂತ ಹೇಳ್ತಾರೆ. ಆ ರೀತಿ ಅಲ್ಲ ನೋಡಿ, ಈ ನಾಲ್ಕು ದಿಕ್ಕೂ ತುಂಬಾ ಉತ್ತಮವಾಗಿರುತ್ತೆ. ಈಸ್ಟ್, ವೆಸ್ಟ್, ನಾರ್ತ್, ಸೌತ್ ನಾಲ್ಕು ಭಾಗನೂ ತುಂಬಾ ಅತ್ಯುತ್ತಮವಾಗಿರುತ್ತೆ ಮನೆ ಕಟ್ಟಕ್ಕೆ. ಇಲ್ಲಿ ಏನಾಗಿದೆ ಅಂದ್ರೆ ಸೌತ್ ಫೇಸಿಂಗ್ ಬೇಡ ಅಂತ ಹೇಳ್ತಾರೆ. ಸೌತ್ ಫೇಸಿಂಗ್ ಅಲ್ಲಿ ನೈಋತ್ಯ ಭಾಗದಲ್ಲಿ ಯಾವುದೇ ರೀತಿಯ ಮೇನ್ ಬಾಗಿಲು ಇಡಬಾರ್ದು. ಮೇನ್ ಬಾಗಿಲು ಎಲ್ಲಿ ಇಡ್ಬೇಕಾಗುತ್ತೆ, ಮತ್ತೆ ನಾವು ಒಳಗಡೆ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡ್ತೀವಿ, ಹಾಲ್ ಎಲ್ಲಿ ಬರಬೇಕು, ಸೌತ್ ಫೇಸಿಂಗ್ ಆದ್ರೂ ಪರವಾಗಿಲ್ಲ, ಹಾಲ್ ಎಲ್ಲಿ ಬರಬೇಕು, ಕಿಚನ್ ಎಲ್ಲಿ ಬರಬೇಕು, ಇದು ಇದ್ರ ಮೇಲೆ ನಾವು ವಾಸ್ತು ನಿರ್ಧಾರ ಆಗಿರುತ್ತೆ ಹೊರತು ಫೇಸಿಂಗ್ ಮೇಲೆ ಡಿಪೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತೆ ಓನರ್ ಯಾರಿದ್ದಾರೆ ಅವ್ರಿಗೆ ಮಾತ್ರ ವಾಸ್ತು, ಇನ್ ಮಿಕ್ದವ್ರಿಗೆಲ್ಲ ವಾಸ್ತುಶಾಸ್ತ್ರ ಅಲ್ಲ ಅಂತ ಹೇಳಕ್ಕಾಗಲ್ಲ. ಎಲ್ರಿಗೂ ಇನ್ಕ್ಲೂಡ್ ಆಗುತ್ತೆ ವಾಸ್ತುಶಾಸ್ತ್ರ ಅಂದ್ರೆ. ಆ ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಪ್ರತಿಯೊಂದು ಮಗುವಿಂದ ಹಿಡಿದು ಯಾರು ಇರ್ತಾರೆ ಎಲ್ರಿಗೂ ಇನ್ಕ್ಲೂಡ್ ಆಗಿರುತ್ತೆ. ಎಲ್ರೂ ಫೈನಾನ್ಷಿಯಲ್ ಆಗಲಿ, ಹೆಲ್ತ್ ಇಶ್ಯೂಸ್ ಆಗಲಿ, ಯಾವುದೇ ಒಂದು ಲಿಟಿಗೇಷನ್ಸ್ ಆಗಲಿ ಫೇಸ್ ಮಾಡ್ತಾನೆ ಇರ್ತಾರೆ. ಇವತ್ತು ನಾನು ಹೇಳುವಂಥದ್ದು ಈಶಾನ್ಯ ಭಾಗ. ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ಏನಾದ್ರೂ ಅತಿ ಮುಂದೆ ಕಾಂಪೌಂಡ್ ಒಳಗೆ ಈಶಾನ್ಯ ಭಾಗದಲ್ಲಿ ಒಂದು ದೊಡ್ಡ ಮರ ಬೆಳೆಸಿದ್ರೆ ಅದು ನಿಮ್ಮ ಫೈನಾನ್ಷಿಯಲ್ ಗ್ರೋತ್ಗೆ ಪೆಟ್ಟು ಕೊಡ್ತಾ ಇರುತ್ತೆ. ನಿಮಗೆ ಗೊತ್ತೇ ಇರಲ್ಲ ಏನಕ್ಕೆ ಅಂತ. ನೀವು ದೊಡ್ಡ ಮರ ಬೆಳೆಸ್ಬಿಟ್ಟಿದ್ದೀವಿ ಸರ್, ಕಡಿಬಾರ್ದು ಅಂದ್ರೆ ಏನಾದರೂ ಒಂದು ರೆಮಿಡೀಸ್ನ ನೀವು ಮಾಡ್ಕೊಳ್ಳೇಬೇಕು. ರೆಮಿಡೀಸ್ನ ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಉದ್ದವಾದ ಮರ ಬೆಳೆದ್ಬಿಡುತ್ತೆ ಈಶಾನ್ಯ ಭಾಗ, ಅದು ನಿಮ್ಮ ಕಾಂಪೌಂಡಲ್ಲಿ ಇದ್ರೆ ಮಾತ್ರ. ಕಾಂಪೌಂಡಿಂದ ಆಚೆ ದೂರ ಎಲ್ಲೋ ಇದೆ ಸರ್ ಈಶಾನ್ಯ ಅಂದ್ರೆ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಕಾಂಪೌಂಡಿಂದ ಒಳಗಡೆ ತುಂಬಾ ದೊಡ್ಡ ಮರ ಬೆಳೆದಿದ್ರೆ ಈಶಾನ್ಯದಲ್ಲಿ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುವಂಥದ್ದು. ಎರಡನೇದಾಗಿ ಮೇನ್ ಆಗಿ ಸ್ಟೆಪ್ಸ್ ಇಟ್ಟಿರ್ತಾರೆ. ಫಸ್ಟ್ ಫ್ಲೋರ್ಗೆ ಹೋಗೋಕ್ಕೆ ಸ್ಟೆಪ್ಸ್ ಇಟ್ಟಾಗ, ಮೆಟ್ಲುಗಳು ಇಟ್ಟಾಗ ತುಂಬಾ ಡೇಂಜರ್ ಆಗಿರುತ್ತೆ. ಇದು ಕೂಡ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ಗೆ ತುಂಬಾನೇ ಪೆಟ್ಟು ಕೊಡುತ್ತೆ. ಯಾವುದೇ ರೀತಿಯ ನೀವು ಏನು ಇನ್ಫ್ಲೋ ಬರಬೇಕು ಫೈನಾನ್ಸ್ದು, ಮನಿ ಇನ್ಫ್ಲೋ ಅಂತ ನಾವೇನು ಕರಿತೀವಿ, ಯಾವುದೇ ಕಾರಣಕ್ಕೂ ಬರಲ್ಲ, ಅಲ್ಲೇ ಹೊಡೆತ ತಿನ್ನುವಂಥದ್ದು. ಯಾವುದೇ ಕಾರಣಕ್ಕೂ ಈಶಾನ್ಯ ಭಾಗದಲ್ಲಿ ಸ್ಟೆಪ್ಸ್ ಬರಬಾರ್ದು. ಈಶಾನ್ಯ ಭಾಗದಲ್ಲಿ ನೀವು ಸೆಂಟ್ರ್, ನಿಮ್ಮ ಮನೆಯ ಮಧ್ಯಭಾಗದಿಂದ ಈಶಾನ್ಯ ಭಾಗದಲ್ಲಿ ಉತ್ತರದಿಂದ ಪೂರ್ವ ತನಕ ಯಾವುದೇ ರೀತಿಯ ಭಾರವಾದ ಪದಾರ್ಥ ಈಶಾನ್ಯ ಭಾಗದಲ್ಲಿ ಇಡಬಾರ್ದು.
ಈಶಾನ್ಯ ಭಾಗದಲ್ಲಿ ನೀವು ಏನಾದರೂ ಭಾರವಾದ ಪದಾರ್ಥ ಇಡೋದಾಗ್ಲಿ ಅಥವಾ ಯಾವುದೋ ಒಂದು ಬೀರುಗಳು ಇಡೋವಂಥದ್ದಾಗ್ಲಿ, ಈಗ ಸೌತ್ ಫೇಸಿಂಗ್ ಅಂತ ಕೊಡ್ತಾರೆ, ಕೊನೆಗೆ ನಾರ್ತ್ ಬರುವಂಥದ್ದು ಈಶಾನ್ಯ ಮೂಲೆಯಲ್ಲಿ ಬರುತ್ತೆ, ಅಲ್ಲಿ ತಗೊಂಡೋಗಿ ಡಂಪ್ ಮಾಡ್ಬಿಡೋದು. ಯಾಕಂದ್ರೆ ಎಂಟ್ರೆನ್ಸ್ ಎಲ್ಲ ಚೆನ್ನಾಗಿರ್ಬೇಕು ಸೌತ್ ಭಾಗ ಅಂದ್ಬಿಟ್ಟು ಈಶಾನ್ಯಲ್ಲಿ ಡಂಪ್ ಮಾಡ್ಬಿಡ್ತಾರೆ. ಆ ರೀತಿ ಅಲ್ಲ ವಾಸ್ತುಶಾಸ್ತ್ರ. ನೀವು ಯಾವುದೇ ಫೇಸಿಂಗ್ ತಗೊಳ್ಳಿ, ವೆಸ್ಟ್ ಫೇಸಿಂಗ್ ತಗೊಳ್ಳಿ, ಸೌತ್ ಫೇಸಿಂಗ್ ತಗೊಳ್ಳಿ, ಆ ಜಾಗದಲ್ಲಿ ಅದದೇ ಇರಬೇಕಾಗುತ್ತೆ. ಮೆಟೀರಿಯಲ್ಸ್ ಎಲ್ಲಿಡಬೇಕು, ಕಿಚನ್ ಎಲ್ಲಿರಬೇಕು, ಕಿಚನ್ ಬಂದು ಆಗ್ನೇಯ ಭಾಗದಲ್ಲೇ ಬರಬೇಕು. ಆಗ್ನೇಯದಲ್ಲಿ ಬಂದಿಲ್ಲ, ಸೌತ್ ಫೇಸಿಂಗ್ ಎಂಟ್ರಿ ಕೊಡ್ತಾ ಇದೀವಿ ಅಂದ್ರೆ ವಾಯುಗೆ ಸೆಕೆಂಡ್ ಆಪ್ಷನ್ ಇರುವಂಥದ್ದು ಅಲ್ಲಿ ಮಾಡ್ಕೋಬೇಕು. ಈ ರೀತಿ ವಾಸ್ತುವನ್ನ ನಾವು ನೋಡಿ ಪರಿಗಣನೆಗೆ ತಗೊಂಡ್ರೆ ನಮ್ಮಲ್ಲಿರುವಂಥ ಏನ್ ನೆಗೆಟಿವಿಟಿ ಇರುತ್ತೆ ಅದು ಎಲ್ರಿಗೂ ಪಾಸಿಟಿವ್ ಎನರ್ಜಿನ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇದೆಲ್ಲ ನೆಗೆಟಿವಿಟಿ ನಾನು ಆಗುವಂಥದ್ದು. ಈಗ ಸಾ ಎಷ್ಟೊಂದು ಜನ ಮನೆಗಳಲ್ಲಿ ಈ ರೀತಿ ಇರುತ್ತೆ, ಸ್ಟೇರ್ ಕೇಸ್ ಹೊಡಿಯೋಕ್ಕಾಗಲ್ಲ ಅಂತ ಅಂತಾರೆ, ದೊಡ್ಡ ಮರ ಬೆಳೆದಿರುತ್ತೆ, ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಅಥವಾ ಏನೋ ಒಂದು ದೊಡ್ಡ ಭಾರವಾದಂಥ ಪದಾರ್ಥ ಇಟ್ಬಿಟ್ಟಿರ್ತಾರೆ, ಅದು ಎತ್ತಕ್ಕಾಗಲ್ಲ ಸರ್, ಏನ್ ಮಾಡೋದು? ಇದೆಲ್ಲ ಏನಾಗುತ್ತೆ ಅಂದ್ರೆ ನಿಮ್ಮ ಬೆಳವಣಿಗೆ ಕುಂಠಿತ ಆಗ್ತಾನೆ ಇರುತ್ತೆ. ಇವೆಲ್ಲ ರೆಮಿಡೀಸು ಮಾಡ್ಕೊಂಡ್ರೆ ನೀವು ಆ ಭಾರವಾದ ಪದಾರ್ಥಗಳನ್ನ ನೀವು ತೆಗೆದುಬಿಟ್ರೆ ನಿಮ್ದು ಏನೇ ಪ್ರಾಬ್ಲಮ್ಸ್ ಇದ್ರೂ ಅರ್ಧ ಸಾಲ್ವ್ ಆಗ್ಬಿಡುತ್ತೆ. ಇದು ಫಸ್ಟ್ ಸ್ಟೆಪ್ ಹೇಳಿದೆ. ಈಗ ನಾನು ನೆಕ್ಸ್ಟ್ ರೆಮಿಡೀಸ್ನ ಏನ್ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೀವು ನಾರ್ತ್, ನಿಮ್ಮ ಮನೆಯ ಮಧ್ಯಭಾಗದಿಂದ ಟ್ರೂ ನಾರ್ತ್ ಝೀರೋ ಡಿಗ್ರಿ ಅಂತ ನಾವು ನೋಡ್ತೀವಲ್ಲ, ಫಿಫ್ಟೀನ್ ಡಿಗ್ರಿ ಆಚೆ ಈಚೆ ಅಲ್ಲೇ ನಿಮ್ಗೆ ದುಡ್ಡು ಬರುವಂಥದ್ದು, ಗ್ರೋತ್, ನಿಮ್ಗೆ ಇನ್ಫ್ಲೋ ಆಫ್ ಮನಿ ಅಂತ ನಾವ್ ಏನ್ ಕರಿತೀವಿ ಅಲ್ಲಿಂದನೇ ನಾರ್ತ್ ಜಾಗದಿಂದ ಬರುವಂಥದ್ದು. ನೀವು ಅಲ್ಲಿ ಏನಾದ್ರು ಬ್ಲಾಕ್ ಮಾಡಿದ್ರೆ ನಿಮ್ಗೆ ದುಡ್ಡಿನ ಸಮಸ್ಯೆ. ಅದಕ್ಕೆ ಉತ್ತರ ಭಾಗ ಆದಷ್ಟು ನೀಟಾಗಿ ಇಟ್ಕೊಳ್ಳಿ. ಮತ್ತೆ ಭಾರವಾದ ಪದಾರ್ಥ ನೀವು ಎಷ್ಟು ಇಡ್ತೀರೋ ಅಷ್ಟು ನಿಮ್ಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ಪ್ರತಿಯೊಬ್ಬರಿಗೂ ಇದು ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಒಬ್ರಿಗೆ ಇಬ್ರಿಗೆ ಅಂತಲ್ಲ, ಎಲ್ರಿಗೂ. ಯಾವ್ದಾದ್ರೂ ಒಂದು ಮುಖಾಂತರ ನಿಮ್ಮಲ್ಲಿ ದುಡ್ಡಿರುವಂಥದ್ದು ದುಡ್ಡು ಕಳ್ಕೊಳ್ಬಿಡ್ತೀರಾ. ನಾರ್ತ್ ಭಾಗನ ನೀಟಾಗಿ ಇಟ್ಕೊಳ್ಬೇಕಾಗುತ್ತೆ. ಮತ್ತೆ ಯಾವುದೇ ರೀತಿಯ ಭಾರವಾದ ಪದಾರ್ಥ ಇಟ್ಕೊಳ್ಬಾರ್ದು. ಇನ್ನು ಎರಡನೇ ವಿಚಾರ ರೆಮಿಡಿ ನಾನು ಆಗ್ಲೇ ಹೇಳ್ದಂಗೆ ನೋಡಿ, ಅಲ್ಲಿ ಒಂದು ತುಳಸಿ ಗಿಡ, ಈಶಾನ್ಯ ಭಾಗದಲ್ಲಿ ತುಳಸಿ ಗಿಡ ಇಟ್ಟು ಪೂಜೆ ಮಾಡೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ಮತ್ತೆ ಎರಡನೇ ರೆಮಿಡಿ ಏನಪ್ಪಾ ಅಂದ್ರೆ ಗೌತಮ ಬುದ್ಧ ಫೋಟೋ ಆ ಪ್ಲೇಸ್ಮೆಂಟ್ಸ್ ಅಲ್ಲಿ ಇಡೋದ್ರಿಂದ ಸ್ವಲ್ಪ ರೆಮಿಡೀಸ್. ಇದು ನಾನು ಹೇಳುವಂಥದ್ದು ಏನ್ ಗೊತ್ತಾ, ರೆಮಿಡೀಸ್ ನಿಮ್ಗೆ ಏನಾದ್ರು ಅವಕಾಶ ಸಿಕ್ಕಿದ್ರೆ, ನಾನು ಏನಾದ್ರು ಬಾಡಿಗೆ ಮನೇಲಿ ಇದ್ದೀನಿ ಅಂತಂದ್ರೆ ಇಮಿಡಿಯೇಟ್ ಚೇಂಜ್ ಮಾಡ್ಕೊಳ್ಳಿ. ಯಾಕಂದ್ರೆ ಈಶಾನ್ಯ ಭಾಗದಲ್ಲಿ ನೀವು ಈ ರೀತಿ ಇಡೋದ್ರಿಂದ ಭಾರವಾದ ಪದಾರ್ಥ, ಸ್ಟೇರ್ ಕೇಸ್ ಎಲ್ಲ ಬರೋದ್ರಿಂದ ಅತಿ ಹೆಚ್ಚು ಬೆಳವಣಿಗೆ ಇರಲ್ಲ. ಮತ್ತೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಏನ್ ಬರ್ಬೇಕು ದುಡ್ಡು ಅದು ಇನ್ ಟೈಮಲ್ಲಿ ಬರಲ್ಲ.
ಮತ್ತೆ ಮನಿ ಫ್ಲೋ ಈಸಿಯಾಗಿ ಆಗಲ್ಲ, ಸ್ಟ್ರಕ್ ಆಗುವಂಥದ್ದು. ಯಾವುದಾದ್ರೂ ಒಂದು ರೂಪದಲ್ಲಿ ನಿಮ್ಮಲ್ಲಿ ಇರುವಂಥದ್ದು ದುಡ್ಡು ಕಳ್ಕೊಳ್ತಾ ಹೋಗ್ತೀರಾ. ವಾಸ್ತುಶಾಸ್ತ್ರ ಎಲ್ರಿಗೂ ಸಂಬಂಧ ಪಡೋದ್ರಿಂದ ಈ ರೆಮಿಡೀಸ್ನ ನೀವು ಫಾಲೋ ಅಪ್ ಮಾಡಬೇಕಾಗತ್ತೆ. ಆಗ್ಲೇ ಹೇಳ್ದಂಗೆ ಅಲ್ಲೊಂದು ತುಳಸಿ ಗಿಡ ಇಡುವಂಥದ್ದು ಅಥವಾ ಯಾವ್ದಾದ್ರು ಒಂದು ಬ್ಯಾಂಬೂ ಪ್ಲಾಂಟ್ ಬ್ಯಾಂಬೂ ಪ್ಲಾಂಟ್ ಇಡೋದ್ರಿಂದ ಸ್ವಲ್ಪ ಪಾಸಿಟಿವ್ ಎನರ್ಜೀಸ್ನ ನಾವು ಗ್ರ್ಯಾಬ್ ಮಾಡ್ಕೊಳ್ಳೋ ಅಂಥದ್ದು ತುಂಬ ಹೆಲ್ಪ್ ಆಗುತ್ತಾ ಹೋಗುತ್ತೆ. ಇನ್ನು ಮಿಕ್ಕಿದ ವಿಚಾರ ಏನಪ್ಪಾ ಅಂದ್ರೆ, ಇನ್ ಥರ್ಡ್ ಸ್ಟೆಪ್ ಏನಪ್ಪಾ ಅಂದ್ರೆ, ಯಾವುದೇ ಫೇಸಿಂಗ್ ಆದ್ರೂ ನಾರ್ತ್ ಫೇಸಿಂಗ್ ಜಾಗದಲ್ಲಿ ಭಾರವನ್ನು ಇಡೋಕ್ ಹೋಗ್ಬೇಡಿ. ಭಾರವಾದ ಪದಾರ್ಥ ಇಟ್ಟಷ್ಟು ನಿಮ್ಗೆ ದುಡ್ಡು ಕಳ್ಕೊಳ್ತೀರಾ. ಆಗ್ಲೇ ಹೇಳ್ದಂಗೆ ನಾನು ಜಾತಕದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಕಾಂಬಿನೇಷನ್ಸ್ ಅಲ್ಲಿ ಎಂಟನೇ ಮನೆ ಹನ್ನೆರಡನೇ ಮನೆ ಏನಾದ್ರು ನಡೀತಾ ಇದ್ರೆ ಅಥವಾ ಇಟ್ಟು ತೀರೆ ಅಂತ ನಾವು ಕರಿತೀವ, ಅದು ಬಂದಾಗ ನಕ್ಷತ್ರದಲ್ಲೋ ಸಬ್ಲಾರ್ಡಲ್ಲೋ ದುಡ್ಡು ಕಳ್ಕೊಳ್ತಾನೆ ಇರ್ತೀರ. ಹನ್ನೆರಡನೇ ಮನೆ ಬಂತಾ ದುಡ್ಡು ಕಳ್ಕೊಳ್ಳುವಂಥದ್ದೇ. ಅದು ಎಷ್ಟೇ ದುಡ್ಡಿದ್ರು ದುಡ್ಡು ಕಳ್ಕೊಳ್ತಿರ್ತೀರ. ಒಂದು ಜಾತಕನೂ ಪ್ರಬಲವಾಗಿರಲ್ಲ, ಒಂದು ವಾಸ್ತುಶಾಸ್ತ್ರನೂ ಪ್ರಬಲವಾಗಿರಲ್ಲ, ಮತ್ತೆ ಯಾವ ರೀತಿ ಗ್ರೋತ್ ಆಗಕ್ ಸಾಧ್ಯ? ನೀವು ಅರವತ್ತು ವರ್ಷ ರಿಟೈರ್ಮೆಂಟ್ ಆದ್ರೂನು ನೀವೊಂದು ಸೈಟ್ ತಗೊಳಕ್ಕಾಗಲ್ಲ. ಎಪ್ಪತ್ತು ವರ್ಷ ಆದ್ರೂನು ಏನೂ ಜೀವನದಲ್ಲಿ ಈ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ಸೇ ಕಾಣಲ್ಲ ನೀವು. ಈ ರೀತಿ ಆಗುವಂಥದ್ದು ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಇವೆಲ್ಲ ನಾವೇ ರೆಮಿಡೀಸ್ನ ಮಾಡ್ಕೊಳ್ಳುವಂಥದ್ದು, ಸಣ್ಣ ಪುಟ್ಟ ರೆಮಿಡೀಸ್ ಮಾಡ್ಕೊಳ್ಳುವಂಥದ್ದು. ಮತ್ತೆ ಅತಿ ಹೆಚ್ಚು ಮಂತ್ರ ಪಠನೆ, ಈ ಮಂತ್ರ ಪಠನೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಿಮ್ದೇನಿದೆ ಫೈನಾನ್ಷಿಯಲ್ ಗ್ರೋತು ಅವೆಲ್ಲ ಸ್ವಲ್ಪ ರಿಡ್ಯೂಸ್ ಆಗ್ತಾ ಹೋಗುತ್ತೆ. ಮತ್ತೆ ಏನ್ ಸಮಸ್ಯೆ ಇದೆ ಆ ಸಮಸ್ಯೆಗೆ ನೀವು ಪರಿಹಾರವನ್ನ ಕಂಡ್ಕೊಳ್ಬೋದು. ಮತ್ತೆ ಈ ಯಂತ್ರಗಳು, ಶ್ರೀಚಕ್ರ ಯಂತ್ರ, ಆಮೆ ಯಂತ್ರ, ಮತ್ತೆ ಕುಬೇರ ಯಂತ್ರಗಳು ಇಟ್ಟು ಮನೆಗಳಲ್ಲಿ ಪೂಜೆ ಮಾಡೋದ್ರಿಂದ ನಿಮ್ಗೆ ಸ್ವಲ್ಪ ಗ್ರೋತ್, ಫೈನಾನ್ಷಿಯಲ್ ಗ್ರೋತ್ ಸ್ವಲ್ಪ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಇದೆಲ್ಲ ನಾವು step by step step by step ಮಾಡ್ಕೊಳ್ತಾ ಹೋಗ್ಬೇಕು. ನಾನು ಕಳೆದ ಎಪಿಸೋಡಲ್ಲೆಲ್ಲ ಇದ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಆಗ್ನೇಯ ದಿಕ್ಕಲ್ಲಿ ಏನ್ ಇಡ್ಬೇಕು, ನೈಋತ್ಯದಲ್ಲಿ, ಈಶಾನ್ಯದಲ್ಲೆಲ್ಲ ಹೇಳಿದ್ದೀನಿ. ಇವತ್ತೇನಪ್ಪಾ ಅಂದ್ರೆ ಮೇನ್ ಆಗಿ ಈಶಾನ್ಯ ದಿಕ್ಕಲ್ಲಿ ಭಾರವತ್ ಪದಾರ್ಥ ಇರೋದ್ರಿಂದ ಅತಿ ಹೆಚ್ಚು ನೆಗೆಟಿವ್ ಪ್ರತಿಯೊಬ್ಬರಿಗೂ ಆಗುವಂಥದ್ದು. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ನೀವು ಇರುವಂಥ ಮನೆ ಈಶಾನ್ಯ ಭಾಗದಲ್ಲಿ ಏನಾದ್ರೂ ಭಾರವಾದ ಪದಾರ್ಥ ಇದ್ರೆ ಇವತ್ತೇ ಅದನ್ನ ತೆಗ್ದು ಬೇರೆ ಕಡೆ ಇಡುವಂಥದ್ದು. But in case staircase ಇದೆ, ಸ್ಟೆಪ್ಸ್ ಇದೆ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅಲ್ಲ, ನಾನು ಆಗ್ಲೇ ಹೇಳ್ದಂಗೆ ಒಂದು ಗೌತಮ ಬುದ್ಧ ಫೋಟೋ ಪ್ಲೇಸ್ಮೆಂಟ್ಸ್ ಮಾಡೋದ್ರಿಂದ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಇದಿಷ್ಟು ಈಶಾನ್ಯ ಭಾಗದ ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಕೊಡ್ತಾ ಹೋಗ್ತೀನಿ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಇವತ್ತೇ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋಸ್ ಇಮಿಡಿಯೇಟ್ ನಿಮಗೆ ರೀಚ್ ಆಗುತ್ತೆ. ನನ್ನ ವೀಡಿಯೋಸಲ್ಲಿ ಯಾವುದೇ ರೀತಿ ಅಂತ ಎದುರಿಸುವಂಥದ್ದು ದೋಷ, ಕಾಟ, ಸಾಡೆ ಸಾತಿ ಅಂತ ಎದುರಿಸುವಂಥ ವೀಡಿಯೋಸ್ನ ಇಲ್ಲಿ ಅಪ್ಲೋಡ್ ಮಾಡಲ್ಲ. ಜಸ್ಟ್ ನಮ್ಮ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಏನು ಇನ್ಫಾರ್ಮೇಷನ್ ಇದೆ ಅದನ್ನ ಮಾತ್ರ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. Thank you.